ಅರವತ್ತೈದು ಲಕ್ಷಕ್ಕಿಂತ ಹೆಚ್ಚು ರೋಗಿಗಳು ಆರೋಗ್ಯಕರವಾಗಿದ್ದಾರೆ. R J R Herbal Hospitals. Contact double nine six two eight double zero double zero three.
ಮಂಡಿ ನೋವು ಸಮಸ್ಯೆ ಸಾಮಾನ್ಯವಾಗಿ ವೃದ್ಧಾಪ್ಯದಲ್ಲಿ ಕಾಣಿಸಿಕೊಳ್ಳುವಂತಹ ಒಂದು ಸಮಸ್ಯೆ. ಆದರೆ ಈಗಿನ ಕಾಲದಲ್ಲಿ ನಾವು ನಲವತ್ತು ವರ್ಷದವರಲ್ಲಿಯೂ ಕೂಡ ಈ ಮಂಡಿ ನೋವು ಸಮಸ್ಯೆಯನ್ನ ನೋಡಬಹುದು. ಮಂಡಿ ನೋವು ಸಮಸ್ಯೆ ಬರಲು ಮುಖ್ಯ ಕಾರಣಗಳೆಂದರೆ ಅತಿಯಾದ ದೇಹದ ತೂಕ, ಪೌಷ್ಟಿಕಾಂಶ ಕೊರತೆ, ಕ್ಯಾಲ್ಸಿಯಂನ ಕೊರತೆ ಅಥವಾ ಯೂರಿಕ್ ಆಸಿಡ್ನ ಏರುಪೇರು, ಇಲ್ಲವಾದಲ್ಲಿ ಮೂಳೆಗಳ ಮಧ್ಯೆ ಇರುವಂತಹ ದ್ರವಾಂಶದ ಕೊರತೆಯಿಂದಾಗಿ ಉಂಟಾಗುತ್ತದೆ ಎಂದು ಹೇಳಬಹುದು. ಮಂಡಿ ನೋವಿನ ಮುಖ್ಯ ಲಕ್ಷಣಗಳೆಂದರೆ ಮಂಡಿಯ ಸುತ್ತ ಊತ, ನೋವು, ಬಿಗಿಯುವುದು, ಸ್ನಾಯುಗಳ ಸೆಳೆತ, ನಡೆಯುವಾಗ ಶಬ್ದ ಬರುವುದು ಮುಂತಾದ ಲಕ್ಷಣಗಳನ್ನು ಕಾಣಬಹುದು. ಈ ರೀತಿ ಮಂಡಿ ನೋವಿನಿಂದ ಬಳಲುತ್ತಿರುವ ಲಕ್ಷಾಂತರ ರೋಗಿಗಳು ನಮ್ಮ ಆರ್ ಜೆ ಆರ್ ಹರ್ಬಲ್ ಆಸ್ಪತ್ರೆಯಲ್ಲಿ ಯಾವುದೇ ಶಸ್ತ್ರಚಿಕಿತ್ಸೆ ಇಲ್ಲದೆ ಗಿಡಮೂಲಿಕೆಯ ಔಷಧಿಯನ್ನು ಪಡೆದು ಆರೋಗ್ಯವಾಗಿದ್ದಾರೆ. ಈ ರೀತಿ ಚಿಕಿತ್ಸೆ ಪಡೆದ ಲಕ್ಷಾಂತರ ರೋಗಿಗಳಲ್ಲಿ ಕೆಲವರು ತಮ್ಮ ಅನಿಸಿಕೆಗಳನ್ನು ನಮ್ಮೊಂದಿಗೆ ಹಂಚಿಕೊಂಡಿದ್ದಾರೆ, ನೋಡೋಣ.
ಎಂಟು ವರುಷಗಳಿಂದ ಮೊಣಕಾಲು ನೋವು ಸಮಸ್ಯೆಯಿಂದ ಬಳಲುತ್ತಿದ್ದವರು ಎರಡು ತಿಂಗಳ ಚಿಕಿತ್ಸೆಯ ನಂತರ.
ಶಾಂತಮ್ಮ. ಎಂಟು ವರ್ಷದಿಂದ ಐತೆ ನನಗೆ ಇದು ಕಾಲು ಕೈ ನೋವು, ತಲೆನೋವು, ಬೆನ್ನು ನೋವು ಎಲ್ಲ ಐತೆ. ಯಾವಾಗೂ ಹತ್ಕೊಂಡು ಮಲ್ಕೊಳ್ಳೋದೆ ನಾನು. ಯಾರನ್ನ ಬಂದರೆ ಮಾತಾಡ್ಸಲ್ಲ ಯಾರನ್ನೂ, ಒಬ್ಬಳೇ ಇರ್ಬೇಕು ನಾನು ಅನ್ಸೋದು. ಇಲ್ಲ ಅಂತಂದರೆ ಸತ್ತೋಗೋಣ ಅನ್ಸೋದು. ಏನಾನ ಚಪಲಗಳು. ಕೈ ಕಾಲು ನೋವು ಬಂದ ಮೇಲೆ ಊಟ ತಿನ್ನೋಕ್ಕಾಗ್ತಾ ಇರಲಿಲ್ಲ. ಯಾರನ್ನ ತಿನ್ನಿಸ್ಬೇಕು, ಎಬ್ಬರಿಸ್ಬೇಕಂದ್ರೆ ಯಾರನ್ನ ಎಬ್ಬರಿಸ್ಬೇಕು, ಸ್ನಾನ ಮಾಡಿಸ್ಬೇಕು, ಕರ್ಕೊಂಡೋಗ್ಬೇಕು ಬಾತ್ರೂಮ್, ಬಚ್ಚಲು ಮನೆಗೆಲ್ಲ ಕರ್ಕೊಂಡೋಗಿ ಕರ್ಕೊಂಡು ಬರಬೇಕು. ಮೈಸೂರಲ್ಲಿ ಆಪ್ರೇಷನ್ ಮಾಡಬೇಕು ಅಂತಂದರು. ಎರಡು ಮೊಣಕಾಲು ಒಂದು ಮಾಡಿಸ್ಕೊಂಡೆ ನೋಡೋಣ ಅಂತ. ಒಂದು ಮಾಡಿಸ್ಕೊಂಡ್ರೆ ಅದು ನೀರು ತೆಗ್ದಾಕಿದ್ರು, ಕಾಲು ಸೊಟ್ಟೆ ಬಂದುಬಿಡ್ತು. ಅದರಿಂದ ಇನ್ನೂ ಜಾಸ್ತಿ ನೋವು ನಂಗೆ. ಆಸ್ಪತ್ರೆಗೆ ಹೋದ್ಮೇಲೆ ಎರಡು ಲಕ್ಷ ಖರ್ಚು ಮಾಡಿದ್ವು. ಎರಡು ಲಕ್ಷ ಖರ್ಚು ಮಾಡಿದ್ರೂ ಮೇಲಾಗಿಲ್ಲ ನಂಗೆ. ಟಿ ವಿಯಲ್ಲಿ ನೋಡಿ ನಮ್ಮವರು, ನಮ್ಮ ಯಜಮಾನ್ರು ಆರ್ ಜೆ ಆರ್ ಆಸ್ಪತ್ರೆಗೆ ಹೋಗೋಣ ಅಂತ ಕರ್ಕೊಂಡು ಬಂದರು. ಕರ್ಕೊಂಡು ಬಂದಮೇಲೆ ನಾನು ಬೇಡ, ಯಾವ ಆಸ್ಪತ್ರೆಗೆ ಹೋದರೂ ಮೇಲಾಗಲ್ಲ ಅಂತ ಹೇಳ್ದೆ ನಮ್ಮವ್ರನ್ನ. ಇಲ್ಲ, ಇಲ್ಲಿ ಮೇಲಾಗುತ್ತೆ ಅಂತ ಕರ್ಕೊಂಡು ಬಂದರು ನಮ್ಮ ಯಜಮಾನ್ರು. ಇಲ್ಲಿಗೆ ಬಂದ ಮೇಲೆ ವೀಲ್ ಚೇರ್ನಲ್ಲಿ ಕರ್ಕೊಂಡು ಬಂದರು ಎರಡು ಸರಿ. ಮೂರನೇ ಸರಿ ನಾನೇ ನಡ್ಕೊಂಡು ಬಂದಿದ್ದೀನಿ. ನಾಗಲಕ್ಷ್ಮಿ ಮೇಡಮ್ಮನಿಗೆ ಧನ್ಯವಾದಗಳು, ಆರ್ ಜೆ ಆರ್ ಆಸ್ಪತ್ರೆಗೆ ಧನ್ಯವಾದಗಳು.
ಐದು ವರ್ಷಗಳಿಂದ ಮೊಣಕಾಲು ನೋವು ಸಮಸ್ಯೆಯಿಂದ ಬಳಲುತ್ತಿದ್ದವರು ಎರಡು ತಿಂಗಳ ಚಿಕಿತ್ಸೆಯ ನಂತರ.
ಸಂಧಿವಾತ ಬಂದು ನನಗೆ ಐದು ವರ್ಷ ಆಯ್ತು. ನಾನು ಎಲ್ಲ ಔಷಧಿನ್ ತಗೊಂಡೆ, ಆದ್ರೆ ಗುಣ ಆಗ್ಲಿಲ್ಲ. ಸಂಧಿವಾತ ಬಂದೋರ್ಗೆ ಗೊತ್ತು ಅದ್ ಎಷ್ಟು ನೋವು ಕೊಡುತ್ತೆ ಅಂತ. ನನಗಂತೂ ತುಂಬಾ ಕಷ್ಟ ಆಯ್ತು. ನನ್ನನ್ನ ನನ್ನನ್ನ ನೋಡ್ಕೊಂಡಿದ್ದು ನನಗೆ ಏನ್ ಹೇಳ್ಬೇಕು ಅಂತಾನೇ ಗೊತ್ತಾಗ್ತಾ ಇಲ್ಲ. ಅಷ್ಟು ನೋವು ಅನುಭವಿಸ್ದೆ ನಾನು. ಬಾತ್ರೂಮಿಗ್ ಹೋಗಕ್ಕಾಗಲ್ಲ, ನೀರಿನ್ ಜಗ್ ಎತ್ತಿ ಸ್ನಾನ ಮಾಡಕ್ಕೂ ಆಗ್ತಿರ್ಲಿಲ್ಲ. ಕೈ ನೋವು, ಕಾಲ್ ನೋವು, ಚೇರಲ್ ಕೂತ್ಕೋಬೇಕು ಅಂದ್ರೂ ಒಬ್ರು ಬಂದು ಕರ್ಕೊಂಡ್ ಹೋಗಿ ಕೂರ್ಸ್ಬೇಕಾಗಿತ್ತು. ನನ್ ಮಕ್ಳಿಗೆ ನಾನು ತುಂಬಾನೇ ಕಷ್ಟ ಕೊಟ್ಟೆ. ಆ ಕಷ್ಟಕ್ಕೆ ಆ ದೇವ್ರ ದಯೆಯಿಂದ ನಾನ್ ಈ ಆಸ್ಪತ್ರೆಗ್ ಬಂದ್ಮೇಲೆ ಇಲ್ಲ್ ತೋರ್ಸಿ ನಾನು ಹುಷಾರಾದೆ. ಇಲ್ಲ್ ಬಂದು ಔಷಧಿ ತಗೊಂಡ್ಮೇಲೆ ನಾನು ಅಡ್ಗೆ ಮನೇಲಿ ನಿಂತ್ಕೋತೀನಿ, ಅಡ್ಗೆ ಮಾಡ್ತೀನಿ, ರಂಗೋಲಿ ರಂಗೋಲಿ ಹಾಕ್ತೀನಿ, ಮೆಟ್ಲುಗಳನ್ನ ಹತ್ತೀನಿ, ಇಳಿತೀನಿ. ಇಲ್ಲಿಗ್ ಬಂದು ಔಷಧಿ ತಗೊಂಡ್ಮೇಲೆ ನನ್ ಕೀಲ್ನೋವೆಲ್ಲ ಸಂಪೂರ್ಣವಾಗಿ ಗುಣವಾಗಿದೆ. ನನ್ ಕಷ್ಟಕ್ಕೆ ಆ ದೇವ್ರೇ ನನಗ್ ದಾರಿ ತೋರ್ಸಿದ್ರು. ನಾನು ತುಂಬಾ ನೋವು ಅನುಭವಿಸ್ದೆ, ಆದ್ರೆ ಇವಾಗ ಎಲ್ಲ ಸರಿ ಹೋಯ್ತು. ತುಂಬಾ ವೇದನೆ ಸಹಿಸ್ಕೊಂಡಿದ್ದೀನಿ. ಸಂತೋಷ.
ಮೊಣಕಾಲು ನೋವು ಸಮಸ್ಯೆಗೆ ಇಪ್ಪತ್ತು ಲಕ್ಷಕ್ಕೂ ಹೆಚ್ಚು ರೋಗಿಗಳು ನಮ್ಮ ಆರ್ ಜೆ ಆರ್ ಹರ್ಬಲ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆದು ಆರೋಗ್ಯವಾಗಿದ್ದಾರೆ. ಚಿಕಿತ್ಸೆ ಪಡೆದ ಬಳಿಕ ಕಾಲು ನೋವಿಲ್ಲದೆ ನಡೆಯಬಹುದು. ಮೆಟ್ಟಿಲು ಹತ್ತುವುದು ಹಾಗೂ ಇಳಿಯುವುದು, ಕೂತು ಏಳುವುದು ಸುಲಭವಾಗಿದೆ.
ಐದು ವರ್ಷಗಳಿಂದ ಮೊಣಕಾಲು ನೋವು ಸಮಸ್ಯೆಯಿಂದ ಬಳಲುತ್ತಿದ್ದವರು ಮೂರು ತಿಂಗಳ ಚಿಕಿತ್ಸೆಯ ನಂತರ.
ನನ್ನ ಹೆಸರು ಗಂಗಮ್ಮ ಅಂತ. ನಾವು ಇಂದಿರಾನಗರದಿಂದ ಬರ್ತಾಯಿದ್ದೀವಿ. ನಮ್ಮಮ್ಮನ ಹೆಸರು ಹನುಮಮ್ಮ. ಅವ್ರಿಗೆ ಮೈಗೆ ತುಂಬಾ ಹುಷಾರಿಲ್ಲ, ಕಾಲು ನೋವು, ಬೆನ್ನು ತುಂಬಾ ಎದೆ ಉರಿ. ಒನ್ ಟೈಮ್ ಈಗ ಬೆಳಗ್ಗೆ ಊಟ ಮಾಡಿದ್ರೆ ಇನ್ನು ರಾತ್ರಿಗೆ ಊಟ ಮಾಡೋದು, ಮಧ್ಯದಲ್ಲಿ ಏನು ತೊಗೊಳಲ್ಲ. ಅದಕ್ಕೋಸ್ಕರ ಇಲ್ಲಿ ಆರ್ ಜೆ ಆರ್ ಹಾಸ್ಪಿಟ್ಲಿಗೆ ಕರ್ಕೊಂಬಂದಿದ್ದೀವಿ. ಮೂರು ತಿಂಗಳಿಂದ ಬರ್ತಾ ಇದ್ದೀವಿ. ಎರಡು ತಿಂಗಳು ಔಷಧಿ ತೊಗೊಂಡಿದ್ದಾರೆ. ಕೋಲೆಲ್ಲ ಊರ್ಕೊಳ್ಳೋದೆಲ್ಲ ಬಿಟ್ಬಿಟ್ಟಿದ್ದಾರೆ. ಒಂಚೂರು ನಡೀತಾವ್ರೆ. ನಮ್ಮಮ್ಮ ಚೆನ್ನಾಗಿ ಆಗ್ತಾರೆ ಅಂತ ತುಂಬ ನಂಬ್ಕೊಂಡಿದ್ದೀವಿ. ಅದೇ ನಂಬಿಕೆಯಿಂದ ನೀವು ಬಂದು ತೋರಿಸ್ಕೊಳ್ಳಿ. ಡಾಕ್ಟ್ರೆಲ್ಲ ತುಂಬ ಚೆನ್ನಾಗಿ ಮಾತಾಡಿಸ್ತಾರೆ. ನರ್ಸು, ಡಾಕ್ಟ್ರು, ಔಷಧಿ ಕೊಡೋತವೆ ಆಗಲಿ, ಡಾಕ್ಟ್ರೇ ಆಗಲಿ, ಆಮೇಲೆ ನಾಗಲಕ್ಷ್ಮಿ ಮೇಡಮು ಎಲ್ಲ ತುಂಬ ಚೆನ್ನಾಗಿ ನೋಡ್ಕೋತಾರೆ, ತುಂಬ ಚೆನ್ನಾಗಿ ಮಾತಾಡಿಸ್ತಾರೆ. ನಾಗಲಕ್ಷ್ಮಿ ಮೇಡಮ್ಗೆ, ಎಲ್ಲ ಡಾಕ್ಟ್ರಿಗೂ, ನರ್ಸ್ಗಳಿಗೆ ಎಲ್ಲ ಧನ್ಯವಾದಗಳು. ನಮಸ್ಕಾರ.
ಹತ್ತು ವರುಷಗಳಿಂದ ಮೊಣಕಾಲು ನೋವು ಸಮಸ್ಯೆಯಿಂದ ಬಳಲುತ್ತಿದ್ದವರು ಒಂದು ತಿಂಗಳ ಚಿಕಿತ್ಸೆಯ ನಂತರ.
ಇವ್ರು ನಮ್ಮ ತಾಯಿ, ಹೆಸರು ಕಮಲಮ್ಮ, ವಯಸ್ಸು ಎಪ್ಪತ್ತು. ನಾವು ಮಂಡ್ಯದವರು, ಮಂಡ್ಯದಿಂದ ಬರ್ತಾಯಿದ್ದೀವಿ. ಇವ್ರು ನಮ್ಮಮ್ಮಗೆ ಹತ್ತು ವರ್ಷದಿಂದ ಮಂಡಿ ನೋವಿದೆ. ಕೂತ್ಕೊಂಡ್ರೆ ಎದ್ದೇಳೋಕ್ಕಾಗಲ್ಲ, ಎದುರು ಕೂತ್ಕೊಳ್ಳೋಕ್ಕಾಗಲ್ಲ, ತುಂಬ ಸಫರ್ ಆಗ್ತಾಯಿದ್ರು. ಅವ್ರನ್ನ ಅವ್ರನ್ನ ಎಲ್ಲರೂ ಆಚೆ ಕರ್ಕೊಂಡು ಹೋಗ್ಬೇಕಾದ್ರೂ ಒಬ್ರು ಎಲ್ಪ್ ಬೇಕಾಗಿತ್ತು. ಹಿಂಗೆ ಒಂದ್ಸರಿ ಟಿ ವಿ ನೋಡೋವಾಗ ಅಡ್ವರ್ಟೈಸಲ್ಲಿ ಆರ್ ಜೆ ಆರ್ ಹಾಸ್ಪಿಟ್ಲು ನೋಡಿದ್ವಿ. ಸರಿ ಒಂದ್ಸರಿ ತೋರಿಸೋಣ ಅಂದ್ಬಿಟ್ಟು ಮೈಸೂರಲ್ಲಿ ನಿಯರ್ ಬೈ ನಮ್ಮ ಮೈಸೂರು, ಸರಿ ಮೈಸೂರಲ್ಲಿ ತೋರಿಸೋಣ ಅಂತ ಬಂದ್ವಿ. ಕಾವ್ಯ ಮೇಡಮ್ ಅವರು ತುಂಬ ಚೆನ್ನಾಗಿ ನೋಡ್ತಾರೆ ಡಾಕ್ಟ್ರು. ನಮ್ಮಮ್ಮ ಫಸ್ಟ್ ಫಸ್ಟ್ ಇಲ್ಲಿಗೆ ಬರುವಾಗ ವೀಲ್ ಚೇರ್ ಮೇಲೆ ಬಂತು. ಸರಿ ಇವಾಗ ಒಂದು ತಿಂಗಳು ಆದಮೇಲೆ ಟ್ರೀಟ್ಮೆಂಟ್ ತೊಗೊಂಡ್ಮೇಲೆ ನಮ್ಮಮ್ಮನೇ ನಡ್ಕೊಂಬರ್ತಾಯಿದೆ.
ವೀಲ್ ಚೇರ್ ಮೇಲೆ ಕರ್ಕೊಬಂದರು ನನ್ನ. ಒಂದು ತಿಂಗಳು ಮೆಡಿಸನ್ ತಗೊಂಡ್ಮೇಲೆ ಈಗ ಆಟೋ ಎಳೆದ್ಬಿಟ್ಟು ನಾನೇ ಹತ್ಕೊಂಡು ಒಳಗೆ ಬಂದೆ. ಅತ್ಲಿಂದ ಇತ್ತಾಗ ಹೋಯ್ತೀನಿ, ಇತ್ಲಿಂದ ಅತ್ತಾಗ ಬರ್ತೀನಿ. ಆರೋಗ್ಯ, ನೋವು ಎಲ್ಲ ಆರೋಗ್ಯವಾಗಿದ್ದೀನಿ.
ಟ್ರೀಟ್ಮೆಂಟ್ ತುಂಬ ಚೆನ್ನಾಗಿದೆ. ಕಾವ್ಯ ಮೇಡಮ್ ಅವ್ರಿಗೆ ಧನ್ಯವಾದಗಳು. ದಯವಿಟ್ಟು ಈ ಥರ ಪ್ರಾಬ್ಲಮ್ ಇರೋರು ಬಂದು ತೋರಿಸ್ಕೊಳ್ಳಿ, ಎಲ್ರಿಗೂ ಒಳ್ಳೆಯದಾಗುತ್ತೆ.
Cervical spondylitis, sciatica, degenerative disc, spondylolisthesis, disc bulge, lumbar stenosis, ಕುತ್ತಿಗೆ ಬೆನ್ನು ನೋವು ಪ್ರಧಾನ ಸಮಸ್ಯೆಗಳಿಗೆ ಗ್ರೀವಬಸ್ತಿ, ಪೊಡಿ ಕಿಚು ಪಿಚು ನಡಿ ಸ್ವೇದ, ಕಟಿ ವಸ್ತಿ, ಪಿಂಡ ಸ್ವೇದ ಪ್ರತ್ಯೇಕವಾಗಿರುವ ಆಯುರ್ವೇದಿಕ್ ಥೆರಪಿ ಮಾಡುವುದರಿಂದ ಬೇಗ ನೋವುಗಳು ಶಾಶ್ವತವಾಗಿ ಪರಿಹಾರವಾಗುತ್ತದೆ.
ಮೊಣಕಾಲು ನೋವು ಸಮಸ್ಯೆಯಿಂದ ಬಳಲುತ್ತಿದ್ದವರು ಚಿಕಿತ್ಸೆಯ ಮುಂಚೆ ಆರ್ಜಿಆರ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ತೆಗೆದುಕೊಂಡ ನಂತರ. ಮೊಣಕಾಲು ನೋವು ಸಮಸ್ಯೆಯಿಂದ ಬಳಲುತ್ತಿದ್ದವರು ಚಿಕಿತ್ಸೆಯ ಮುಂಚೆ ಆರ್ಜಿಆರ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ತೆಗೆದುಕೊಂಡ ನಂತರ. ಮೊಣಕಾಲು ನೋವು ಸಮಸ್ಯೆಯಿಂದ ಬಳಲುತ್ತಿದ್ದವರು ಚಿಕಿತ್ಸೆಯ ಮುಂಚೆ ಆರ್ಜಿಆರ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ತೆಗೆದುಕೊಂಡ ನಂತರ. ಸೋರಿಯಾಸಿಸ್ ವ್ಯಾಧಿಯಿಂದ ಬಳಲುತ್ತಿದ್ದವರು ಚಿಕಿತ್ಸೆಯ ಮುಂಚೆ ಆರ್ಜಿಆರ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ತೆಗೆದುಕೊಂಡ ನಂತರ. ಸೋರಿಯಾಸಿಸ್ ವ್ಯಾಧಿಯಿಂದ ಬಳಲುತ್ತಿದ್ದವರು ಚಿಕಿತ್ಸೆಯ ಮುಂಚೆ ಆರ್ಜಿಆರ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ತೆಗೆದುಕೊಂಡ ನಂತರ.
ಅಸ್ತಮಾ ಸಮಸ್ಯೆಗೆ ನಮ್ಮ ಆರ್ ಜೆ ಆರ್ ಹರ್ಬಲ್ ಆಸ್ಪತ್ರೆಯಲ್ಲಿ ಗಿಡಮೂಲಿಕೆಯ ಚಿಕಿತ್ಸೆ ಪಡೆದು ಹದಿನೇಳು ಲಕ್ಷಕ್ಕಿಂತಲೂ ಹೆಚ್ಚು ರೋಗಿಗಳು ಆರೋಗ್ಯವಾಗಿದ್ದಾರೆ. ಚಿಕಿತ್ಸೆ ಪಡೆದ ಹತ್ತರಿಂದ ಹದಿನೈದು ವರ್ಷಗಳ ಬಳಿಕವೂ ಆಸ್ತಮಾ ಮರುಕಳಿಸದೆ ಆರೋಗ್ಯವಾಗಿದ್ದಾರೆ.
ಮೂವತ್ತೈದು ವರುಷಗಳಿಂದ ಆಸ್ತಮಾ ವ್ಯಾಧಿಯಿಂದ ಬಳಲುತ್ತಿದ್ದವರು ಒಂದು ತಿಂಗಳ ಚಿಕಿತ್ಸೆಯ ನಂತರ.
ಗೋವಿಂದರಾಜು ನಮ್ಮ ಹೆಸರು. ಮೂವತ್ತೈದು ವರ್ಷದಿಂದ ನಮ್ಗೆ ವೀಜು ಆಸ್ತಮಾ ಇದೆ. ಇವಾಗ ಎಲ್ಲ ಕ್ಲಿನಿಕಲ್ಲೂ ನಮಗೆ ತೋರಿಸೋದು, ಸ್ವಲ್ಪ ಒಂದೆರಡು ದಿವಸ ಮೂರು ದಿವಸ ಆದರೆ ಗುಣ ಆಗೋದು, ಮತ್ತೆ ಗುಣ ಆಗ್ತಾಯಿರಲಿಲ್ಲ. ಮತ್ತು ಇನ್ನೊಂದು ಕಡೆ ಹೋಗೋದು, ಅಲ್ಲಿ ಗುಣ ಆಗುತ್ತೆ ಅಂತ ಅಲ್ಲಿ ಹೋಗೋದು. ಸುಮಾರು ವರ್ಷಗಳಿಂದ, ಮೂವತ್ತೈದು ವರ್ಷಗಳಿಂದ ನಾವು ತೊಗೊಂಡೆ. ಆಮೇಲೆ ಆರ್ ಜೆ ಆಸ್ಪತ್ರೆಯಲ್ಲಿ ನೋಡಿದೆ ನಾವು. ಆರ್ ಜೆ ಆಸ್ಪತ್ರೆಯಲ್ಲಿ ನೋಡಿದಾಗ ಸುಮಾರು ಕೋ ಜ ಲಕ್ಷಾಂತರ ಜನಗಳು ನಮ್ಗೆ ಗುಣ ಆಗಿದೆ. ಇಷ್ಟು ದಿನ ನಾವು ಅಲ್ಲಿ ಇಲ್ಲಿ ಆ ಊರು ಈ ಊರು ಆ ಆಸ್ಪತ್ರೆ ಈ ಆಸ್ಪತ್ರೆಯಲ್ಲಿ ತಿರುಗಿದು ಏನೂ ಗುಣ ಆಗ್ತಿರಲಿಲ್ಲ. ನಮ್ಗೆ ಇಲ್ಲಿ ಸಂಪೂರ್ಣ ಗುಣ ಆಗಿದೆ. ನೀವು ಹೋಗ್ಬಿಟ್ಟು ಎಲ್ಲ ತೋರಿಸಿ, ಒಂದ್ಸರಿ ಹೋಗಿ ನೋಡಿ, ಅದು ಏನು ಎತ್ತಂತ ಎಲ್ಲ ಗುಣ ಆಗುತ್ತೆ. ಅಲ್ಲಿ ಡಾಕ್ಟ್ರು ಅಷ್ಟೇ ಭಾಳ ಚೆನ್ನಾಗಿ ನೋಡ್ತಾರೆ, ಸಿಬ್ಬಂದಿಗಳು ಅಷ್ಟೇ ಚೆನ್ನಾಗಿ ಸಂಪೂರ್ಣವಾಗಿ ಗುಣ ಆಗ್ತದೆ. ನೀವು ಹೋಗ್ಬಿಟ್ಟು ಅಲ್ಲಿ ಹೋಗಿ ಒಂದ್ಸರಿ ಭೇಟಿ ಮಾಡಿ. ಅಷ್ಟೇ ನನ್ನ ನಮಸ್ಕಾರ ಸಿಬ್ಬಂದಿ ಜನಗಳಿಗೆ, ಇಲ್ಲ ಆರ್ ಜೆ ಆಸ್ಪತ್ರೆಗಳಿಗೆ ನನ್ನ ನಮಸ್ಕಾರಗಳು.
ಮೂವತ್ತು ವರುಷಗಳಿಂದ ಆಸ್ತಮಾ ವ್ಯಾಧಿಯಿಂದ ಬಳಲುತ್ತಿದ್ದವರು ಏಳು ದಿನಗಳ ಚಿಕಿತ್ಸೆಯ ನಂತರ.
ಸತೀಶ್ ಅಂತ ನನ್ನ ಹೆಸರು. ಆಮೇಲೆ ನನಗೆ ಮೂವತ್ತು ವರ್ಷದಿಂದ ಆಸ್ಮಾ ಐತೆ. ನಾವು ಎಲ್ಲೆಲ್ಲೋ ನೋಡಿದ್ವಿ, ಆಗಲಿಲ್ಲ. ತುಂಬ ವರ್ಷದಿಂದ ನಾವು ಎಲ್ಲ ಹಾಸ್ಪಿಟ್ಲಿಗೆ ಹೋದ್ವಿ, ನಮಗೆ ಸರಿಗೆ ಟ್ರೀಟ್ಮೆಂಟ್ ಆಗಲಿಲ್ಲ. ತುಂಬ ಕೆಲ್ಸಕ್ಕೆ ಹೋಗೋಕ್ಕಾಗಲಿಲ್ಲ, ನಡೆಯೋಕ್ಕೂ ಆಗಲಿಲ್ಲ. ನಡೆದ್ರೆ ಸುಸ್ತಾಗೋದು, ಆಯಾಸ ಆಗೋದು. ಹಂಗಿಂಗೆಲ್ಲ ಕೆಲ್ಸಕ್ಕೆ ಹೋಗ್ದಿರ ಮನೇಲಿ ಮಲ್ಕೊಂಬಿಟ್ಟಿದ್ದೆ, ಮೈ ಎದ್ದೇಳೋಕ್ಕಾಗಲಿಲ್ಲ.
ತುಂಬ ಹಂಗೆ ಹಿಂಗಲ್ಲ ಅಂದರೆ ನಂಗೆ ಕಷ್ಟ ಅಷ್ಟಿಷ್ಟಲ್ಲ, ಯಾರಿಗೆ ಹೇಳೋದು ಏನು ಮಾಡೋದು ಅಂತ ಇದೆಲ್ಲ ಮಾಡ್ಕೊಂಬಂದಿದ್ದೀವಿ. ಎಷ್ಟು ಎಷ್ಟು ತೊಂದರೆ ಅಂದರೆ ನಡೆಯೋಕ್ಕೂ ಆಗ್ದಿರ ಅಷ್ಟು ತೊಂದರೆ ನನಗೆ ಯಾವಾಗೂ ಎಲ್ಲೂ ನಾನು ನೋಡಲಿಲ್ಲ, ಆ ಥರ ಅಷ್ಟು ತೊಂದರೆ ಆಗ್ಬಿಟ್ಟಿತ್ತು. ಇವಾಗ ಟಿ ವಿಯಲ್ಲಿ ನೋಡಿದೆ, ಟಿ ವಿಯಲ್ಲಿ ನೋಡ್ಬಿಟ್ಟು ಸರಿ ಇದನ್ನು ನೋಡೋಣ ಒಂದು ಸತಿ ಅಂದ್ಬಿಟ್ಟು ನಾನು ನಮ್ಮ ಮಗಳು ನಮ್ಮ ಮನೆಯವರೆಲ್ಲ ಕರ್ಕೊಂಬಂದಿದ್ದೆ. ಬಂದಮೇಲೆ ಡಾಕ್ಟ್ರ್ ವಿಜಯಲಕ್ಷ್ಮಿ ಡಾಕ್ಟ್ರು ನೋಡಿದೆ. ಅವ್ರಿಗೆ ಇದೆಲ್ಲ ನನಗಿರೋದು ಕಷ್ಟ ಎಲ್ಲ ಹೇಳ್ಕೊಂಡೆ ಅವ್ರಿಗೆ. ಹೇಳ್ಕೊಂಡ್ಮೇಲೆ ನಾನು ಇದನ್ನು ನೋಡ್ಕೊತೀನಪ್ಪ, ನೀನು ನಾನು ಕೊಡೋ ಟ್ರೀಟ್ಮೆಂಟ್ ಕರೆಕ್ಟಾಗಿ ತಗೋ, ನಾನು ನೋಡ್ಕೊತೀನಿ ಅಂತ ಹೇಳಿದ್ರು. ಅದೇ ಮಾರಿ ಇವಾಗ ಅವ್ರು ಕೊಟ್ಟಿರೋ ಟ್ರೀಟ್ಮೆಂಟ್ ತೊಗೊಂಡೆ. ನಾನು ಇಷ್ಟು ಕ್ಲಿಯರ್ ಆಗುತ್ತೆ ಅಂತ ನಾನು ಲೈಫಲ್ಲಿ ಅಂದ್ಕೊಂಡಿರಲಿಲ್ಲ. ಟೌನ್ ಒಂದು ತಿಂಗಳೂ ಆಗಲಿಲ್ಲ ನನಗೆ, ಏಳು ದಿವಸಕ್ಕೆ ನನ್ನ ರಿಸಲ್ಟ್ ನನಗೆ ಗೊತ್ತಾಯಿತು. ನಾನು ಕಷ್ಟ ಬಿದ್ದು ಇವಾಗ ಕೆಲ್ಸಕ್ಕೂ ಹೋಗ್ತಾ ಇದ್ದೀನಿ, ಮನೆ ಜವಾಬ್ದಾರಿನೂ ತೊಗೊಂಡಿದ್ದೀನಿ. ಅಷ್ಟು ಕ್ಲಿಯರ್ ಆಗುತ್ತೆ ನನ್ನ ಲೈಫಲ್ಲಿ ನಾನು ಅಂದ್ಕೊಂಡಿಲ್ಲ. ನೀನು ಧೈರ್ಯವಾಗಿ ಹೋಗಪ್ಪ, ಟ್ರೀಟ್ಮೆಂಟ್ ಕರೆಕ್ಟಾಗಿ ಆಗುತ್ತೆ, ನೀನು ನೆಕ್ಸ್ಟ್ ಟೈಮ್ ಬರುವಾಗ ಕ್ಲಿಯರಾಗಿ ಬರ್ತೀಯಾ ಅಂತ. ಅವ್ರು ಹೇಳಿಂದೇನು ಒಂದು ತಿಂಗಳು ಅಂದರು, ನನಗೆ ಏಳು ದಿವಸಕ್ಕೆ ನನ್ನ ರಿಸಲ್ಟ್ ಗೊತ್ತಾಯಿತು. ನಾನು ಕೆಲ್ಸಕ್ಕೂ ಹೋಗ್ತಾ ಇದ್ದೀನಿ, ಅಲ್ಲ ಇದಕ್ಕೂ ನಡೆಯೋದಾಗಲಿ ಯಾವುದು ಇದು ಇಲ್ಲ. ಇವಾಗ ಫ್ರೀಯಾಗಿ ಹೋಗ್ತಾನೆ, ಫ್ರೀಯಾಗಿ ಬರ್ತಾಯಿದ್ದೀನಿ. ನನ್ನ ಲೈಫಲ್ಲಿ ನಾನು ಅಂದ್ಕೊಂಡಿಲ್ಲ. ಆದ್ಯ ಹಾಸ್ಪಿಟ್ಲಿಗೂ ಧನ್ಯವಾದ ಹೇಳ್ಬೇಕು, ಡಾಕ್ಟರ್ ವಿಜಯಲಕ್ಷ್ಮಿಗೂ ಧನ್ಯವಾದಗಳು ಹೇಳ್ಬೇಕು.
ನಾಲ್ಕು ವರ್ಷಗಳಿಂದ ಆಸ್ತಮಾ ವ್ಯಾಧಿಯಿಂದ ಬಳಲುತ್ತಿದ್ದವರು ಒಂದು ತಿಂಗಳ ಚಿಕಿತ್ಸೆಯ ನಂತರ.
ನನ್ನ ಹೆಸರು ವೇದಾವತಿನ್ರಿ, ರಾಣೆಬೆನ್ನೂರಿಂದ ಬಂದನ್ರಿ. ನನಗೆ ಅಸ್ತಮ ಐತ್ರಿ, ಮಾಡಕ್ಕೆ ಅದಕ್ಕೆ ನನಗೆ ಕೆಲಸ ಹಾಕೋದಿಲ್ಲ ರೀ, ತೇಗ್ ಬರೋದ್ರಿ ನನಗೆ, ಓಡಾಟಕ್ಕೆ ತೇಗ್ ಬರೋದ್ರಿ ನನಗೆ. ಈಗ ಅದು ಪಂಪ್ ಹೊಡ್ಕನದು ಅದನ್ನು ಉಪಯೋಗ್ಸ್ಕೊಂತಿದ್ರಿ ನಾನು, ಅದಕ್ಕೂ ಸರಿ ಆಗಲಿಲ್ಲ ರೀ. ಈಗ ಇಲ್ಲಿ ಟಿ ವಿ ಒಳಗೆ ನೋಡಿದ್ರಿ, ಟಿ ವಿ ಒಳಗೆ ನೋಡೋತ್ತಿಗೆ ಆರ್ ಜೆ ಹಾಸ್ಪಿಟ್ಲ್ ಒಳಗೆ ಹಿಂಗೈತಿ ಅಂತ ಎಲ್ಲ ಹೇಳಿದ್ರಿ. ಅದು ನೋಡಿದ್ಕೆ ನಾನು ನೋಡೋಣ ಅಲ್ಲಿ ಒಂದು ಸರಿ ಟೆಸ್ಟ್ ಮಾಡಿ ತೋರ್ಸ್ಕೊಂಬರೋಣ ಅಂತ ನಾ ಬಂದ್ರಿ. ಅಸ್ತಮ ಆರಾಮಾಗೈತ್ರಿ ಈಗ. ನಾ ಮುಂಚೆ ನಾ ಇದು ಹವಾ ಹೊಡ್ಕೊಳೋ ಪೈಪ್ ತೊಗೊತಿದ್ರಿ, ಹುಬ್ಬಳ್ಯಾಗ ತೋರ್ಸ್ಕೊಂಡಿದ್ರಿ ಅದನ್ನ, ಅದು ಸರಿ ಆಗಲಿಲ್ಲ ರೀ. ನಾ ಟಿ ವಿ ಒಳಗೆ ನೋಡಿಕೊಂಡು ನೋಡೋಣ ಆರ್ ಜೆ ಹಾಸ್ಪಿಟ್ಲಿಗೆ ಒಂದು ಸರಿ ದಾವಣಗೆರೆಗೆ ಹೋಗಿ ಚೆಕ್ ಮಾಡಿಸ್ಕೊಂಬರೋಣ ಅಂತ ಬಂದ್ರಿ. ಡಾಕ್ಟ್ರೆಲ್ಲ ಚೆಕ್ ಮಾಡಿದ್ರಿ. ಈಗ ಎರಡು ತಿಂಗಳಾತ್ರಿ, ನನಗೆ ಕಡಿಮೆ ಆಗೈತ್ರಿ. ಆರ್ ಜೆ ಹಾಸ್ಪಿಟ್ಲಿಗೂ ಡಾಕ್ಟ್ರಿಗೂ ಧನ್ಯವಾದ.
ಆರ್ಜೆಆರ್ ಹೆರ್ಬಲ್ ಆಸ್ಪತ್ರೆಯಿನ ವಿಶೇಷ ಚಿಕಿತ್ಸೆಗಳು: ಆಸ್ತಮಾ, ಸೈನಸೈಟಿಸ್, ಥೈರಾಯ್ಡ್, ಸಕ್ಕರೆ ಕಾಯಿಲೆ, ಕೀಲು ನೋವು, ಜಂಟಿ ಊತ, ಸೊಂಟ ನೋವು, ಬೆನ್ನು ನೋವು, ಕುತ್ತಿಗೆ ನೋವು, ಬೆನ್ನುಮೂಳೆಯ ನೋವು, ಹೊಟ್ಟೆ ನೋವು, ಪಾರ್ಶ್ವವಾಯು, ಮೂಲವ್ಯಾಧಿ, ಮೂತ್ರಪಿಂಡದ ಕಲ್ಲು, ಅಲ್ಸರ್, ಗರ್ಭಾಶಯದ ಅಸ್ವಸ್ಥತೆಗಳು, ಪಿಸಿಒಡಿ, ಅಜೀರ್ಣದ ಅಸ್ವಸ್ಥತೆಗಳು, ಯಕೃತ್ತಿನ ರೋಗ, ನರ ಅಸ್ವಸ್ಥತೆಗಳು, ವೆರಿಕೋಸ್ ವೆಯಿನ್, ಅರೆತಲೆನೋವು, ಮಲಬದ್ಧತೆ, ಬಿಳಿ ಚುಕ್ಕೆ ರೋಗ, ಬಂಜೆತನ, ಮೂತ್ರನಾಳದ ಸೋಂಕು, ಅಲರ್ಜಿ, ಸೋರಿಯಾಸಿಸ್ ಮುಂತಾದ ಎಲ್ಲಾ ರೀತಿಯ ರೋಗಗಳಿಗೂ ಚಿಕಿತ್ಸೆ ನೀಡಲಾಗುತ್ತದೆ.
ಸೋರಿಯಾಸಿಸ್ ಸಮಸ್ಯೆಯಿಂದ ಬಳಲುತ್ತಿದ್ದ ಇಪ್ಪತ್ತೆರಡು ಲಕ್ಷಕ್ಕಿಂತಲೂ ಹೆಚ್ಚು ರೋಗಿಗಳು ನಮ್ಮ ಆರ್ ಜೆ ಆರ್ ಹರ್ಬಲ್ ಆಸ್ಪತ್ರೆಯಲ್ಲಿ ಗಿಡಮೂಲಿಕೆಯ ಚಿಕಿತ್ಸೆ ಪಡೆದು ಆರೋಗ್ಯವಾಗಿದ್ದಾರೆ. ಚಿಕಿತ್ಸೆ ಪಡೆದ ಎಂಬತ್ತೈದರಷ್ಟು ರೋಗಿಗಳಲ್ಲಿ ಐದು, ಹತ್ತು ಅಥವಾ ಹದಿನೈದು ವರ್ಷಗಳ ಬಳಿಕವೂ ಸಮಸ್ಯೆ ಮರುಕಳಿಸದೆ ಆರೋಗ್ಯವಾಗಿದ್ದಾರೆ.
ಒಂದು ವರುಷಗಳಿಂದ ಸೋರಿಯಾಸಿಸ್ ವ್ಯಾಧಿಯಿಂದ ಬಳಲುತ್ತಿದ್ದವರು ಒಂದು ತಿಂಗಳ ಚಿಕಿತ್ಸೆಯ ನಂತರ.
ನನ್ನ ಹೆಸರು ಚಿತ್ರ, ಎಚ್ ಎಲ್ ಏರ್ಪೋರ್ಟಿಂದ ಬರೋದು. ನನ್ನ ನನಗೆ ಸೋರಿಯಾಸಿಸ್ ಇತ್ತು. ಆರ್ ಜೆ ಹಾಸ್ಪಿಟ್ಲಲ್ಲಿ ಬಂದು ನನಗೆ ಸರಿಯಾಯಿತು. ಟಿ ವಿಯಲ್ಲಿ ನೋಡಿದ್ದೆ ನಾನು. ಟಿ ವಿಯಲ್ಲಿ ನೋಡಿಬಿಟ್ಟೆ ಇಲ್ಲಿ ಬಂದಿದ್ದು ಹಾಸ್ಪಿಟ್ಲಿಗೆ. ಇವಾಗ ಇಲ್ಲಿ ಬಂದು ಡಾಕ್ಟ್ರು ನೋಡಿದ್ಮೇಲೆ ನನ್ನ ಕೈ ಸ್ವಲ್ಪ ಪ ಚೆನ್ನಾಗಾಯಿತು. ಒಂದು ತಿಂಗಳು ತುಂಬ ಉರಿ ನೋವು ಎಲ್ಲ ಇತ್ತು, ಆದರೆ ಇವಾಗ ಎಲ್ಲ ಕಡಿಮೆ ಆಯಿತು. ಇಲ್ಲಿ ಒಂದು ತಿಂಗಳು ಬಂದಮೇಲೆ ಜಾಸ್ತಿ ನನಗೆ ಹಾಸ್ಪಿಟ್ಲಲ್ಲಿ ಬಂದು ಡಾಕ್ಟ್ರು ನೋಡಿ ನನಗೆ ಔಷಧಿ ಎಲ್ಲ ಕೊಟ್ಟರು. ಕೊಟ್ಟಿದ ಮೇಲೆ ಎಲ್ಲ ತಿಂದ ಮೇಲೆ ನವೆ ಉರಿ ಎಲ್ಲ ಹೋಯ್ತು. ಇವಾಗ ಕೈಗಾಲೆಲ್ಲ ಚೆನ್ನಾಗಿದೆ, ನನಗೆ ಏನು ತೊಂದರೆ ಇಲ್ಲ. ಇವಾಗ ಮೂರು ನಾ ಮೂರು ತಿಂಗಳು ಮುಗಿದು ನಾಲ್ಕು ತಿಂಗಳು ಆಗ್ತಾಯಿದೆ ಈ ಹಾಸ್ಪಿಟ್ಲ್ ಬಂದು, ಆರ್ ಜೆ ಹಾಸ್ಪಿಟ್ಲ್ ಬಂದು ಚೆನ್ನಾಗಾಯ್ತು. ಇವಾಗ ತುಂಬ ಹ್ಯಾಪಿಯಾಗಿದ್ದೀನಿ ನಾನು. ನನಗೆ ತುಂಬ ಸಂತೋಷ, ಚೆನ್ನಾಗಾಯ್ತಂತ ಈ ಹಾಸ್ಪಿಟ್ಲ್ಗೆ ತುಂಬ ಧನ್ಯವಾದಗಳು.
ಆರ್ಜೆಆರ್ ಹಾಸ್ಪಿಟಲ್ನಲ್ಲಿ ನೀಡಲಾಗುವ ಔಷಧಗಳನ್ನು ಗುಣಮಟ್ಟದ ರೀತಿಯಲ್ಲಿ ತಯಾರಿಸಲಾಗುತ್ತದೆ ಮತ್ತು ಸರ್ಕಾರದಿಂದ ಪಡೆದ ಪ್ರಮಾಣ ಪತ್ರವನ್ನು ಹೊಂದಿದೆ.
ಆರು ವರುಷಗಳಿಂದ ಸೋರಿಯಾಸಿಸ್ ವ್ಯಾಧಿಯಿಂದ ಬಳಲುತ್ತಿದ್ದವರು ಮೂರು ತಿಂಗಳ ಚಿಕಿತ್ಸೆಯ ನಂತರ.
ಹೆಸರು ಗೌರಮ್ಮ ಅಂತ. ಊರೇ ಬಂದಿತ್ತು. ನಾವು ಮಂಜುನಾಥ ಬಡಾವಣೆಯಿಂದ ಬಂದಿರೋದು. ಮೈಯೆಲ್ಲ ಸ್ವಲ್ಪ ಗುಳ್ಳೆ ಗುಳ್ಳೆ ಆಗಿತ್ತು, ಕಡ್ತ ಆಗ್ತಾಯಿತ್ತು, ಒಟ್ಟೆಲ್ಲ ಉದುರ್ತಾಯಿತ್ತು. ಎಲ್ಲಿ ಕೂತ್ಕೊಂಡ್ರು ರಾಗಿ ಒಟ್ಟು ಬೀಳಂಗೆ ಉದುರೋದು, ಕಡ್ತ ಅಂದರೆ ಕಡ್ತ ಆಗ್ತಾಯಿತ್ತು. ಹಂಗಾಗಿ ಯಾರು ಹೇಳಿದ್ರು, ಹಾಸ್ಪಿಟ್ಲಿಗೆ ಹೋಗಿದ್ವಿ, ಏನೆಲ್ಲ ತೋರಿಸಿದ್ವಿ, ಚೆನ್ನಾಗಿ ಆಗಿಲ್ಲ. ನಮ್ಮ ಮನೆ ಪಕ್ಕಕ್ಕಿದ್ದಾರೆ, ನಮ್ಗೆ ಗೊತ್ತಾದವ್ರು ಅವರು, ನಾವು ಒಂದೇ ಜಾಗದಲ್ಲಿರೋದು. ಅವ್ರ ಮಗನಿಗೆ ಆಗಿತ್ತು ಅಂತೇಳಿ ನನಗೆ ಯಾರೇ ಆರ್ ಜೆ ಹಾಸ್ಪಿಟ್ಲ್ ಹತ್ರ ಬಂದು ಮೆಡಿಸಿನ್ ತಗೊಂಡ್ರೆ ಚೆನ್ನಾಗಾಗತ್ತಂದರು. ಹಂಗಾಗಿ ನಾನು ಮೂರು ತಿಂಗಳೇ ಬಂತು, ಎರಡು ತಿಂಗಳಿಂದ ಎರಡು ದಿವಸನೇ ಹಾಸ್ಪಿಟ್ಲಿಗೆ ತೋರಿಸಿದೆ, ವಾಸಿ ಆಗಿಲ್ಲ ಅಂತೇಳಿ ಇಂಥ ಹಾಸ್ಪಿಟ್ಲ್ ಆರ್ ಜೆ ಹಾಸ್ಪಿಟ್ಲಿಗೆ ಬಂದು ನೀವು ಮೆಡಿಸಿನ್ ತಗೋ ಚೆನ್ನಾಗಾಗತ್ತೆ ಅಂತ ಹೇಳಿದ್ರು. ಹಂಗಾಗಿ ಅವ್ರ ಜೊತೆಯಲ್ಲೇ ನಾವು ಬಂದಿದ್ವಿ. ಮೂರೇ ತಿಂಗಳಾಗಿತ್ತು. ಇಲ್ಲಿ ಔಷಧಿ ಮೆಡಿಸಿನ್ ತಗೋ ಔಷಧಿ ನಾಟು ಔಷಧಿ ತಗೊಂಡಿದ್ಮೇಲೆ ಚೆನ್ನಾಗಾಗಿದೆ.
ಇವಾಗೂ ಏನೂ ಇಲ್ಲ, ಎಲ್ಲ ವಾಸಿ ಆಗಿದೆ. ಸ್ವಲ್ಪ ಸ್ವಲ್ಪ ಇದೆ, ಅದೊಂದು ಸಲ ಔಷಧಿ ತೊಗೊಂಡ್ರೆ ವಾಸಿ ಆಗತ್ತಂತ ಡಾಕ್ಟ್ರು ಹೇಳ್ತಾಯಿದ್ದಾರೆ. ಅದು ತಗೊಳಕ್ಕೆ ಬಂದಿದ್ದೀವಿ ನಾವು. ನೀವು ಬರೋರು ಬರ್ರಿ, ಎಲ್ಲ ಚೆನ್ನಾಗಾಗಿದೆ, ಏನು ತೊಂದರೆ ಇಲ್ಲ ಔಷಧಿಯಿಂದ, ಮೈಯೆಲ್ಲ ಚೆನ್ನಾಗಿದೆ, ಬರ್ರಿ ನೀವು ತಗೊಳ್ರಿ. ಆರ್ ಜೆ ಆರ್ ಹಾಸ್ಪಿಟ್ಲ್ ಡಾಕ್ಟ್ರುಗಳಿಗೆ ಎಲ್ಲರಿಗೆ ಧನ್ಯವಾದಗಳು. ನಮ್ಮ ಮೈಯೆಲ್ಲ ಆರೋಗ್ಯ ಆಗಿದೆ, ಒಳ್ಳೆ ಮೆಡಿಸಿನ್ ಕೊಡ್ತಾಯಿದ್ದಾರೆ.
ಐದು ವರ್ಷಗಳಿಂದ ಸೋರಿಯಾಸಿಸ್ ವ್ಯಾಧಿಯಿಂದ ಬಳಲುತ್ತಿದ್ದವರು ಒಂದು ತಿಂಗಳ ಚಿಕಿತ್ಸೆಯ ನಂತರ.
ಬೆಂಗಳೂರಿಂದ ಬರ್ತಾಯಿದ್ದೀನಿ, ಸರ್ಜಾಪುರದಿಂದ. ನನಗೆ ಸೋರಿಯಾಸಿಸ್ ಇತ್ತು ಐದು ವರ್ಷ. ರಾತ್ರಿ ರಾತ್ರಿ ನಿದ್ದೆ ಮಾಡೋಕ್ಕಾಗ್ತಾಯಿಲ್ಲ, ಫುಲ್ ನೋವೇ, ಫುಲ್ಲು ನೋವೇ. ಹತ್ರ ಕೈ ಇಟ್ಟರೆ ಫುಲ್ ತೋಳೆಲ್ಲ ಕೆಳಗಡೆ ಬೀಳ್ತಾಯಿತ್ತು. ಮೋಷನ್ ಸರಿಗೆ ಬರ್ತಾಯಿಲ್ಲ, ಏನು ನಿದ್ದೆ ಇಲ್ಲ ರಾತ್ರಿ ಪೂರ. ತುಂಬ ಸಿಕ್ಕಾಪಟ್ಟೆ ಕಷ್ಟ ಆಯಿತು. ಇಲ್ಲಿ ಬೇರೆ ಕಡೆ ಹಾಸ್ಪಿಟ್ಲಿಗೆ ಹೋಗಿದ್ದೆ, ಏನು ಸರಿ ಇಲ್ಲ. ಟಿ ವಿ ಆ್ಯಡ್ ನೋಡಿದೆ ನಾನು. ನಮ್ಮ ಸ್ವಂತದವರು ಹಾಸ್ಪಿಟ್ಲಿಗೆ, ಆರ್ ಜೆ ಆರ್ ಹಾಸ್ಪಿಟ್ಲಿಗೆ ಬಂದೆ. ಇಲ್ಲಿ ಡಾಕ್ಟ್ರನ್ನ ನೋಡಿದ್ದೀವಿ. ಡಾಕ್ಟ್ರು ಒಂದು ತಿಂಗಳಿಗೆ ಮೆಡಿಸನ್ಸ್ ಕೊಟ್ಟರು. ಆ ಮೆಡಿಸನ್ ಕಂಟಿನ್ಯೂ ಆಗಿ ಯೂಸ್ ಮಾಡಿದೆ. ಇವಾಗ ನಮ್ಮ ಸ್ಕಿನ್ನಲ್ಲಿ ಏನು ನೋವೇ ಯಾವುದೂ ಇಲ್ಲ, ಏನು ಕೈ ಇಟ್ರೇನು ಏನು ಬೀಳ್ತಾ ಇಲ್ಲ, ತೋಳೆಲ್ಲ ಕರೆಕ್ಟ್ ಇದೆ. ಐದು ವರ್ಷ ಸಿಕ್ಕಾಪಟ್ಟೆ ನಾನು ಕಷ್ಟ ಬಿದ್ದೆ. ಈ ಆರ್ ಜೆ ಆರ್ಗೆ ಬಂದು ಫುಲ್ ವಾಸಿ ಆಯಿತು. ಆರ್ ಜೆ ಆರ್ಗೆ ಧನ್ಯವಾದಗಳು.
ಎಂಟು ವರ್ಷಗಳಿಂದ ಸೋರಿಯಾಸಿಸ್ ವ್ಯಾಧಿಯಿಂದ ಬಳಲುತ್ತಿದ್ದವರು ಒಂದು ತಿಂಗಳ ಚಿಕಿತ್ಸೆಯ ನಂತರ.
ರಘುಪತಿ, ನಾನು ಶಿವಮೊಗ್ಗದಿಂದ ಬರ್ತಾ ಇದ್ದೀನಿ. ನನಗೆ ಎಂಟು ವರ್ಷಗಳಿಂದ ಸೋರಿಯಾಸಿಸ್ ಕಾಯಿಲೆ ಇತ್ತು. ಹೊರಗಡೆ ಎಲ್ಲಿ ಫಂಕ್ಷನ್ಗೆ ಹೋದರೂ ಚಪ್ಪಲಿ ಕಳಚಿದ್ರೆ ಹಾಗೆ ಒಂಥರ ಕಾಣಿಸ್ತಿತ್ತು. ತುಂಬ ಅಸಹ್ಯವಾಗಿ ಕಾಣಿಸ್ತಾ ಇತ್ತು. ಮನ್ಸಿಗೆ ತುಂಬ ಸಂಕಟವಾಗ್ತಿತ್ತು. ನಿದ್ರೆ ಇರಲಿಲ್ಲ, ಕೆರೆದ್ರೆ ರಕ್ತ ಬರ್ತಾ ಇತ್ತು. ಭಾಳ ಸಂಕಟ ಪಡ್ತಾ ಇದ್ದೆ. ನಾನೇ ಸಪ್ರೇಟಾಗಿ ಸೋಪ್ಗಳನ್ನ ಯೂಸ್ ಮಾಡಬೇಕಾಗಿತ್ತು. ತುಂಬ ಕಷ್ಟಪಡ್ತಾ ಇದ್ದೆ. ಎಲ್ಲ ಕಡೆನೂ ಹಾಸ್ಪಿಟ್ಲಿಗೆ ಹೋಗಿ ಭಾಳ ದುಡ್ಡು ಖರ್ಚು ಮಾಡ್ತಾ ಇದ್ದೆ, ಸರಿಯಾಗಲೇ ಇಲ್ಲ. ಟಿವಿಯಲ್ಲಿ ಜಾಹೀರಾತು ನೋಡಿದೆ, ಆರ್ ಜೆ ಆರಿಗೆ ಬಂದೆ. ಆರ್ ಜೆ ಆರಲ್ಲಿ ಒಂದೇ ತಿಂಗಳಿಗೆ ಟ್ರೀಟ್ಮೆಂಟ್ ತೊಗೊಂಡೆ. ಈಗ ನನಗೆ ಸರಿಯಾಗಿದೆ. ಬಂದಿದ್ದ ಗುರ್ತು ಕೂಡ ಯಾವುದೂ ಇಲ್ಲ. ಒಂದು ತಿಂಗಳು ಟ್ರೀಟ್ಮೆಂಟ್ ತೊಗೊಂಡೋದಕ್ಕೆ ಎಲ್ಲ ಸರಿಯಾಗಿ ಹೋಯ್ತು ನನಗೆ. ಈಗ ಭಾಳ ಖುಷಿಯಾಗಿ ಹೊರಗಡೆ ಎಲ್ಲ ಓಡಾಡ್ಕೊಂಡ್ ಬರ್ತಾ ಇದ್ದೀನಿ. ನನಗೆ ವಾಸಿ ಮಾಡಿದ ಈ ಆರ್ ಜೆ ಆರ್ ಅವರಿಗೆ ಧನ್ಯವಾದ ಸಲ್ಲಿಸ್ತಾ ಇದ್ದೀನಿ.
ವರ್ಷಗಳಿಂದ ಸೋರಿಯಾಸಿಸ್ ವ್ಯಾಧಿಯಿಂದ ಬಳಲುತ್ತಿದ್ದವರು ಒಂದು ತಿಂಗಳ ಚಿಕಿತ್ಸೆಯ ನಂತರ.
ನನ್ನ ಹೆಸರು ಚಿರಂಜೀವಿ, ಇವರು ನಮ್ಮ ತಂದೆ. ನಮ್ಮೂರು ಮಲ್ಲಾಪುರದ ಶಿವಗಂಗೆ ಹತ್ರ. ಸಿರಂಜು ಇಪ್ಪತ್ತೈದು ವರ್ಷದಿಂದ ಇತ್ತು. ತುಂಬಾ ಕಾಲು ಊತ ಇತ್ತು.
ದನ ಹಿಡ್ಕೊಂಡು ಹೋಗ್ಬೇಕಾದ್ರೆ ಇವರು ತುಂಬಾ ಸುಸ್ತಾಗೋದು, ಕೂತ್ಕೊಳಕ್ ಆಗ್ತಿರ್ಲಿಲ್ಲ, ಏನು ಮಾಡೋಕ್ಕಾಗ್ತಿರ್ಲಿಲ್ಲ. ರಾತ್ರಿ ಹೊತ್ತು ನಿದ್ದೆನೇ ಬರ್ತಿರ್ಲಿಲ್ಲ. ಏನು ಮಾಡು, ಕಾಲು ರಕ್ತ ಸುರಿಯೋದು ಅಂದರೆ ಹೇಳೋಕ್ಕೆ ಆಗ್ತಿರ್ಲಿಲ್ಲ. ಕಾಲು ತುಂಬಾ ನೋವಿತ್ತು. ಈ ಆರ್ ಜಿ ಆರ್ ಹಾಸ್ಪಿಟ್ಲಿಗೆ ಬಂದಾದ್ಮೇಲೆ ತುಂಬಾ ಕಡಿಮೆ ಆಗಿದೆ. ಮೊದಲು ಕಾಲು ಇಕ್ಕಕ್ಕೆ ಆಗ್ತಿರ್ಲಿಲ್ಲ. ನೆವೆ, ಗುಳ್ಳೆಗಳ ಸವೆ ಅಂತ ಗುಳ್ಳೆಗಳು ಬೇರೆ ಕಡೆ ಎಲ್ಲ ತೋರಿಸ್ತು. ಮಂಡ್ಯ ಕಡೆ, ನೆಲಮಂಗ್ಲ, ಮಲ್ಲೇಶ್ವರಮ್ಮು, ಹುಡ್ಕುಂಟೆ. ಆಮೇಲೆ ಆರ್ ಜಿ ಆರ್ ಬಂದಾದ್ಮೇಲೆ ಸ್ವಲ್ಪ ಪರವಾಗಿಲ್ಲ. ಮೊದಲು ಎಷ್ಟು ಕಾಲು ಈಚೆ ಇಕ್ಕಕ್ಕಾಗ್ತಿರ್ಲಿಲ್ಲ, ಮನೆ ಕಣಕ್ಕೂ ಆಗ್ತಿರ್ಲಿಲ್ಲ, ತುಂಬಾ ನೋವೇ ಇತ್ತು. ಆರ್ ಜಿ ಆರ್ಗೆ ಬಂದಾದ ಒಂದೇ ತಿಂಗಳಲ್ಲಿ ತುಂಬಾ ವಾಸಿಯಾಗಿದೆ. ಇಪ್ಪತ್ತೈದು ವರ್ಷದಿಂದ ತುಂಬಾ ಗಾಯ ಆಯಿತು. ಆರ್ ಜಿ ಆರ್ಗೆ ಬಂದಾದ್ಮೇಲೆ ವಾಸಿ ಕಮ್ಮಿ ಆಗಿದೆ. ನಮ್ಮ ಅಪ್ಪ ಕೂಡ ತುಂಬ ಸಂತೋಷವಾಗಿದ್ದಾರೆ, ನಾನು ತುಂಬ ಸಂತೋಷವಾಗಿದ್ದೀನಿ. ಆರ್ ಜಿ ಆರ್ಗೆ ತುಂಬ ತುಂಬಾ ತುಂಬ thanks.
ವ್ಯಾಧಿಯಿಂದ ಬಳಲುತ್ತಿದ್ದವರು ಚಿಕಿತ್ಸೆಯ ಮುಂಚೆ, ಆರ್ಜಿಆರ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ತೆಗೆದುಕೊಂಡ ನಂತರ. ಸೋರಿಯಾಸಿಸ್ ವ್ಯಾಧಿಯಿಂದ ಬಳಲುತ್ತಿದ್ದವರು ಚಿಕಿತ್ಸೆಯ ಮುಂಚೆ, ಆರ್ಜಿಆರ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ತೆಗೆದುಕೊಂಡ ನಂತರ.
ಪಾರ್ಶ್ವವಾಯು ಸಮಸ್ಯೆಯಿಂದ ಬಳಲುತ್ತಿರುವ ರೋಗಿಗಳಿಗೆ ಕೈ ಅಥವಾ ಕಾಲು ಸರಿಯಾಗಿ ಕೆಲಸ ಮಾಡುವ ಸ್ಥಿತಿಯಲ್ಲಿ ಇರುವುದಿಲ್ಲ. ನಮ್ಮ ಆರ್ ಜೆ ಆರ್ ಹರ್ಬಲ್ ಆಸ್ಪತ್ರೆಯಲ್ಲಿ ಹದಿನೈದರಿಂದ ಅರವತ್ತು ದಿನಗಳವರೆಗೆ ಚಿಕಿತ್ಸೆ ಪಡೆಯುವುದರ ಮೂಲಕ ನಡೆಯಲು ಸಾಧ್ಯ ಹಾಗೂ ಕೈ ಮತ್ತು ಕಾಲು ಸರಿಯಾಗಿ ಕೆಲಸ ಮಾಡುತ್ತದೆ. ಹೀಗೆ ಚಿಕಿತ್ಸೆ ಪಡೆದ ಐದು ಸಾವಿರಕ್ಕೂ ಹೆಚ್ಚು ರೋಗಿಗಳು ಆರೋಗ್ಯವಾಗಿದ್ದಾರೆ. ಮಧುಮೇಹಿ ಅಥವಾ ಡಯಾಬಿಟಿಸ್ ರೋಗಿಗಳಲ್ಲಿ ಊಟ ಮಾಡಿದ ನಂತರ five hundred M G per D L ಸಕ್ಕರೆ ಅಂಶ ಇರುವಂತಹ ರೋಗಿಗಳು ನಮ್ಮ ಆರ್ ಜೆ ಆರ್ ಹರ್ಬಲ್ ಆಸ್ಪತ್ರೆಯಲ್ಲಿ ಗಿಡಮೂಲಿಕೆಯ ಚಿಕಿತ್ಸೆ ಪಡೆದು ಆಹಾರ ಮತ್ತು ಜೀವನ ಶೈಲಿಯಲ್ಲಿ ಬದಲಾವಣೆ ಮಾಡಿ ವ್ಯಾಯಾಮ ಮಾಡುವುದರ ಮೂಲಕ ಮೂರು ತಿಂಗಳಲ್ಲಿ ಶುಗರ್ ಲೆವೆಲ್ ನಾರ್ಮಲ್ ಆಗಿರುವುದನ್ನು ನೋಡಬಹುದು. ಅಲ್ಲದೆ ಸುಸ್ತು ಕಡಿಮೆಯಾಗುತ್ತದೆ, ಕಣ್ಣಿನ ಮಂಜು ಕಡಿಮೆಯಾಗುತ್ತದೆ ಮತ್ತು ನರ ದೌರ್ಬಲ್ಯ ಇಲ್ಲವಾಗಿ ರೋಗಿಗಳು ಆರೋಗ್ಯವಾಗಿರುವುದನ್ನು ನಾವು ನೋಡಬಹುದು. ಆಮವಾತ ಅಥವಾ ರುಮಟಾಯ್ಡ್ ಆರ್ಥರೈಟಿಸ್ನಿಂದ ಬಳಲುತ್ತಿರುವ ರೋಗಿಗಳು ನಮ್ಮ ಆರ್ ಜೆ ಆರ್ ಹರ್ಬಲ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆದ ಮೂರರಿಂದ ಏಳು ದಿನಗಳಲ್ಲಿ ಸಂಧಿಗಳ ಊತ ಮತ್ತು ನೋವು ಕಡಿಮೆಯಾಗುತ್ತದೆ ಮತ್ತು ಮೂರು ತಿಂಗಳ ಚಿಕಿತ್ಸೆಯ ಬಳಿಕ ರುಮಟಾಯ್ಡ್ ಫ್ಯಾಕ್ಟರ್ ಪಾಸಿಟಿವ್ನಿಂದ ನೆಗೆಟಿವ್ ಆಗುತ್ತದೆ. ಚಿಕಿತ್ಸೆ ಪಡೆದ ಬಳಿಕ ವಾರಕ್ಕೆ ಒಮ್ಮೆ ಅಥವಾ ಹದಿನೈದು ದಿನಕ್ಕೆ ಒಮ್ಮೆ ಎಣ್ಣೆ ಸ್ನಾನ ಮಾಡುವವರಲ್ಲಿ ಹದಿನೈದರಿಂದ ಇಪ್ಪತ್ತು ವರ್ಷಗಳ ಬಳಿಕವೂ ಯಾವುದೇ ಔಷಧಿ ಇಲ್ಲದೆ ಆರೋಗ್ಯವಾಗಿರುವ.
ಆರ್ಜೆಆರ್ ಹೆರ್ಬಲ್ ಹಾಸ್ಪಿಟಲ್ಸ್ ಕರ್ನಾಟಕದ ಶಾಖೆಗಳು: ರಾಜಾಜಿನಗರ ಬೆಂಗಳೂರು, ಕಲ್ಯಾಣ್ ನಗರ ಬೆಂಗಳೂರು, ಮೈಸೂರು, ಮಂಗಳೂರು, ಗುಲ್ಬರ್ಗಾ, ಹುಬ್ಬಳ್ಳಿ, ಬೆಳಗಾಂ, ಬಳ್ಳಾರಿ, ಕೋಲಾರ್, ದಾವಣಗೆರೆ, ತುಮಕೂರು, ಹಾಸನ, ಶಿವಮೊಗ್ಗ, H S R layout Bengaluru.
ಇನ್ಮುಂದೆ ಎಲ್ಲ ಕ್ಷೇಮ.
ಇನ್ಮುಂದೆ ಎಲ್ಲರೂ ಸೌಖ್ಯ. ನಿಮ್ಮನ್ನ ಕಾಳಜಿಸುತ್ತಾರೆ, ಮುಗುಳ್ನಗೆಯಿಂದ ನಿಮ್ಮನ್ನ ರಕ್ಷಿಸುತ್ತಾರೆ. ತಾಯಿಯ ಪ್ರೀತಿ ಆರ್ಜೆಯ, ಆರೋಗ್ಯವೆಂದು ಆರ್ಜೆಯ.
ಕೀಲು ನೋವು, ಆಸ್ತಮಾ, ಸೋರಿಯಾಸಿಸ್ ಎಲ್ಲದಕ್ಕೂ ಶಾಶ್ವತ ಪರಿಹಾರ.
R J R Herbal Hospital.
ತನ್ನ ಅಭಿನಯವನ್ನ ನಿಲ್ಲಿಸಿ ಹೊರಟಿದ್ದಾರೆ ಅಭಿನಯ ಸರಸ್ವತಿ ಸರೋಜಾದೇವಿ ಅವರು. ಇದಕ್ಕೆ ಸಂಬಂಧಪಟ್ಟಂತೆ ಡೀಟೇಲ್ಸ್ ನೋಡ್ತಾ ಹೋಗೋಣ. ಅದಕ್ಕೂ ಮುನ್ನ ಈ ಕ್ಷಣದ ಹೆಡ್ಲೈನ್ಸ್. ಅಭಿನಯ ಸರಸ್ವತಿ ಸರೋಜಾದೇವಿ ಇನ್ನಿಲ್ಲ, ವಯೋಸಹಜ ಕಾಯಿಲೆಯಿಂದ ಆಸ್ಪತ್ರೆಯಲ್ಲಿ ನಿಧನ. ನಾಳೆ ಪತಿ ಸಮಾಧಿ ಪಕ್ಕದಲ್ಲೇ ಅಂತ್ಯಕ್ರಿಯೆ.